Thank you so much. ಏನಾದ್ರೂ ಅನಾನುಕೂಲ ಆಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಅಂಡ್ ಈ ಕಾರ್ಯಕ್ರಮನ ನೋಡ್ತಿರೋ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ಹಾಗೂ ಎಲ್ಲ ತಾಯಂದಿರಿಗೆ, ಮಕ್ಕಳಿಗೆ ಎಲ್ರಿಗೂ ನಮಸ್ಕಾರ. ಇವತ್ತು ಊರಬ್ಬ ಇತ್ತು. ಫ್ಯಾಮಿಲಿ ಎಲ್ಲ ಪ್ರತಿ ವರ್ಷನೂ ಸೇರ್ತೀವಿ. ಇವತ್ತು ಖುಷಿ ವಿಚಾರ ಏನು ಅಂದ್ರೆ, ಇವತ್ತು ನಮ್ಮ ದಿವಂಗತ ತಾತ, ಅಂದ್ರೆ ಶಕ್ತಿ ಪ್ರಸಾದ್ ತಾತ, ಪೂಜ್ಯರಾದ ನಮ್ಮ ತಾತನವರ ಜನ್ಮದಿನ, 96ನೇ ಜನ್ಮದಿನ. ಇವತ್ತೇ ಊರಬ್ಬನೂ ಇದೆ. ಅದೊಂದು ಖುಷಿ ವಿಚಾರ, ಒಂದೊಳ್ಳೆ ಪಾಸಿಟಿವ್ ವೈಬ್ಸ್. ಪ್ರತಿ ವರ್ಷ ನಾನು, ಅಂಕಲ್, ಸೂರಜ್, ನಮ್ಮ ಅಣ್ಣ, ಅತ್ತಿಗೆ, ನನ್ನ ಹೆಂಡತಿ ಎಲ್ಲಾರು ಬರ್ತಾ ಇದ್ವಿ. ಅದು ನೆನಪಾಗತ್ತೆ. ಪ್ರತಿ ವರ್ಷ ಎಲ್ಲೇ ಇದ್ರೂನು ಅಂಕಲ್ ಬರ್ತಾರೆ, ಅಂಕಲ್ ಬರ್ತಾರಲ್ಲ ಅನ್ನೋ ಭಯಕ್ಕೆ ನಾವು ಬರ್ತೀವಿ. ಸೊ ಎಲ್ರೂ ಸೇರ್ತೀವಿ ಒಟ್ಟಾಗಿ. ಈ ಜಾತ್ರೆ ನಡೀಬೇಕಾದ್ರೆ ನಾವೆಲ್ಲ ಕುಟುಂಬ ಎಲ್ಲ ಒಟ್ಟಾಗಿ ಬರ್ತೀವಿ. ಒಂದು ಖುಷಿ ವಿಚಾರ. ನಾನು ಅಂಕಲಿಂದ ಏನ್ ಕಲ್ತಿರೋದು ಅಂತ ಕೇಳಿದ್ರೆ ಎರಡೇ ವಿಷಯ ಅವ್ರು ಹೇಳ್ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಯಾರಿಗೂ ಸುಳ್ಳು ಹೇಳ್ಬೇಡ, ಚಿಕ್ಕವರೇ ಆಗ್ಲಿ ದೊಡ್ಡವರೇ ಆಗ್ಲಿ ಯಾರೇ ಆಗ್ಲಿ ಮರ್ಯಾದೆ ಕೊಟ್ಟು ಮಾತಾಡುತ್ತಾರೆ. ಇನ್ನೂ ಒಂದು ಮೇನ್ ಇಂಪಾರ್ಟೆಂಟ್ ಏನು ಅಂದ್ರೆ ರೂಟ್ಸ್, ಅಂದ್ರೆ ನಮ್ ಬೇರುಗಳನ್ನ ನಾವ್ ಯಾವತ್ತೂ ಮರಿಬಾರ್ದು ಅಂತ ಯಾವಾಗ್ಲೂ ಹೇಳ್ತಾ ಇರ್ತಾರೆ. ಕಲಿಯೋದು ತುಂಬಾನೇ ಇದೆ, ಇನ್ನು ಕಲಿತಾನೆ ಇದೀವಿ. ಏನ್ ಗುರು?
ಓಕೆ ಸರ್, ಚಿಕ್ಕ ದೇವಸ್ಥಾನದ ಪೂಜೆ ಅಂತಾಗ ಬಂದು ಹೋಗ್ತಾ ಇದ್ದೀರಾ, ಆ ದಿನಗಳಿಗೂ ಈ ದಿನಗಳಿಗೂ ಇರುವಂತ ವ್ಯತ್ಯಾಸ, ಆಮೇಲೆ ಆ ಒಂದು ಸೆಲೆಬ್ರೇಷನ್ ಜಾತ್ರೆ.
ಇಲ್ಲ, ಯೂಶಲಿ ಸಮ್ಮರ್ ಹಾಲಿಡೇಸ್ ಅಂತ ಬಂದ್ರೆ ನಾನು ನಮ್ಮ ಅಣ್ಣ ಇಲ್ಲಿ ಇರ್ತಿದ್ವಿ. ನಮ್ಗಿಂತ ಜಾಸ್ತಿ ಇವ್ರು ಅವ್ರ ಸಮ್ಮರ್ ಹಾಲಿಡೇಸ್ ಅಲ್ಲಿ ಅವ್ರು ಇಲ್ಲಿರೋರು. ಅದೇ ಇಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಕೆಲವರು ಇದಾರೆ, ಇನ್ನು ಬೇರೆ ಬೇರೆ ಊರಿಗೆ ಶಿಫ್ಟ್ ಆಗೋಗಿದ್ದಾರೆ, ಬೆಂಗಳೂರಿಗೆಲ್ಲ ಶಿಫ್ಟ್ ಆಗೋಗಿದ್ದಾರೆ. ಸೊ ಅವ್ರಿಲ್ಲ, ಡಿಫ್ರೆನ್ಸ್ ಏನಿಲ್ಲ, ಇದು ಒಂದ್ ಸ್ವಲ್ಪ ಸಿಟಿ ಆದಂಗೆ ಆಗ್ತದೆ ಅಷ್ಟೇ.
ಓಕೆ ಸರ್, ಅರ್ಜುನ್ ಸರ್ ಮತ್ತೆ ಅವರ ತಾಯಿಯವ್ರು ಮಾಡಿರುವಂತಹ, ಅಂದ್ರೆ ನಿಮ್ಮ ಅಜ್ಜಿಯವ್ರು ಮಾಡಿರುವಂತಹ ಅಷ್ಟು ದಾನ ಧರ್ಮ ಕೆಲಸನೆಲ್ಲ ಕೇಳ್ತಾ ಇದ್ರಿ. ಇವಾಗ ಇದೇ ದೇವಸ್ಥಾನದಲ್ಲಿ ಹಿಂಗೆ ಮಾತಾಡುವಾಗ ನನಗೊಂದು ವಿಷಯ ಬಂತು. ಯೂಶಲಿ ಚಿಕ್ಕವರಿದ್ದಾಗ ಯಾರಿಗಾದ್ರೂ ಮಾತಾಡುವಾಗ ನಾನು ದೊಡ್ಡನಾದ್ಮೇಲೆ ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತ ತಮಾಷೆಗೆ ಹೇಳೋದ್ ಕೇಳಿದ್ರಿ. ಬಟ್ ನಿಮ್ಮ ಒಬ್ರು ಅಜ್ಜಿಗೆ ಚಿಕ್ಕವರಿದ್ದಾಗ ಮಾತು ಕೊಟ್ಟಿದ್ದವ್ರು ಇವಾಗ ನಿಮಗೆ ಸಹಾಯ ಕೇಳಿದಾಗ ಅದನ್ನ ಮರೀದನೆ ಮಾಡ್ಕೊಟ್ಟಿದ್ರಂತೆ.
ಸುಶೀಲಮ್ಮ ಅವರಾ?
ತುಳಸಿ ಗಿಡದ ಮೇಲೆ ಪ್ರಮಾಣ ಮಾಡಿದ್ದನ್ನ ನಡ್ಸ್ಕೊಟ್ಟಿದ್ರಂತೆ.
ಅದೆಲ್ಲ ಏನಿಲ್ಲ, ಅವ್ರೇನೋ ಚಿಕ್ಕ ವಯಸ್ಸಲ್ಲಿ ಏನೋ
ಅವರ ಮನೆ ರಿಜಿಸ್ಟ್ರೇಷನ್ ಕೆಲಸಕ್ಕೆ.
ಸರಿ, ಸರಿ. ಅದು ಚಿಕ್ಕ ವಯಸ್ಸಲ್ಲಿ ಅದೇನೋ ಮಾತಾಡಿದ್ದು. ಅದು ಬಿಟ್ಟು ಎಲ್ರದ್ದು ಊಟ ಆಯ್ತಾ? Thank you so much. Thank you, thank you so much.
Sita ಪಯಣದು look ತುಂಬಾ ಚೆನ್ನಾಗಿದೆ. ಅಳಿಯನ್ಗೆ ಕಾಂಪಿಟೇಷನ್ ಅನ್ನೋ ತರ ಕಾಣಿಸುತ್ತೆ ಆ ಸ್ವಾಗು ಮತ್ತೆ ಆ ಸ್ಟೈಲಿಶ್ ಲುಕ್. ಕಾಂಪಿಟೇಟ್ ಮಾಡ್ತಿದ್ದೀರಾ ಅಳಿಯನ್ ಜೊತೆ ಅಥವಾ ಹೇಗೆ? ಮತ್ತೆ ಮಗಳು ಕೂಡ ತುಂಬಾ ಮುದ್ದಾಗಿ ಕಾಣ್ತಾ ಇದ್ದಾರೆ. ಸೊ ಅಪ್ಡೇಟ್ ಕೊಡಿ ಸರ್, ಆ ಸಿನಿಮಾ ಎಲ್ಲಿವರೆಗೂ ಬಂದಿದೆ, ಯಾವಾಗ?
ಈಗ ಆಲ್ಮೋಸ್ಟ್ ಮುಗಿದೋಯ್ತು, ಸಿನಿಮಾ ಮುಗಿದೋಯ್ತು. ಏಪ್ರಿಲ್ ಮೇನಲ್ಲಿ ರಿಲೀಸ್ ಮಾಡ್ತಾ ಇದ್ದೀನಿ ಸಿನಿಮಾ. ಗ್ಯಾರಂಟಿ ಇದು ಕನ್ನಡಕ್ಕೆ ಒಂದು ತುಂಬಾ ತುಂಬಾ ಡಿಫ್ರೆಂಟ್ ಪಿಕ್ಚರ್. ನಾನು ಇದುವರೆಗೂ ಮಾಡಿರೋ ಸಿನಿಮಾಗಳಲ್ಲಿ, ಡೈರೆಕ್ಟ್ ಮಾಡಿರೋ ಸಿನಿಮಾಗಳಲ್ಲಿ ಇದೊಂದು ಡಿಫ್ರೆಂಟ್ ಜಾನರ್. ಯಾವ ಜಾನರ್ ಅಂತ ಹೇಳಕ್ಕಾಗಲ್ಲ, ನೋಡ್ಬಿಟ್ಟು ಜನಗಳು ಹೇಳ್ಬೇಕಾಗಿರುವಂಥದ್ದು ಜಾನರ್.
ಅಗೈನ್ ಇದು ನಾನು ಹೆಮ್ಮೆ ಪಡುವಂತ ಒಂದು.
ಸರ್, ಅಳಿಯಂಗೆ ಯಾವ ಡೈರೆಕ್ಷನ್ ಮಾಡ್ತಾರೆ ಅರ್ಜುನ್ ಸರ್?
ನಾನು ಎರಡೆರಡು ವರ್ಷ ಎಲ್ಲ ಮಾಡಕ್ಕಾಗಲ್ಲ. ಒಳ್ಳೆ ಒಳ್ಳೆ ಕತೆ ಒಂದು ಗ್ಯಾರಂಟಿ ಮಾಡೇ ಮಾಡ್ತೀವಿ.
ಧ್ರುವ ಸರ್, ಫೆಬ್ರವರಿ 14 ಸಾಂಗ್ ರಿಲೀಸ್ ಮಾಡ್ತೀನಿ ಅಂದ್ರೆ ಕೇಳಿದ್ದು ಇನ್ನೊಂದು ಸಾಂಗ್ ಯಾವಾಗ ಸರ್? ಒಂದಂತೂ ಟ್ರೆಂಡ್ ಅಲ್ಲಿ ಹೋಗ್ತಾನೆ ಇದೆ, ಎರಡನೇ ಸಾಂಗ್ ಯಾವಾಗ ಬರುತ್ತೆ ಟ್ರೆಂಡಿಗೆ ಅಂತ ಕಾಯ್ತಿದ್ದಾರೆ.
ಅದೇ ಪ್ರೇಮ್ ಸರ್ ನಂಬರ್ ಎಲ್ಲರ ಹತ್ರ ಇದೆ ಅಲ್ವಾ? ಫೋನ್ ಇಲ್ಲ, ಒಂಚೂರು ಪ್ಲಾನಿಂಗ್ ಚೇಂಜ್ ಆಗ್ತಾ ಇದೆ. ಅಂದ್ರೆ ಇನ್ನು ದೊಡ್ಡದಾಗಿ ಮಾಡ್ಬೇಕು ಅಂತ ಡೈರೆಕ್ಟರ್ ಮತ್ತೆ ಪ್ರೊಡಕ್ಷನ್ ಹೌಸ್ ಪ್ಲಾನ್ ಮಾಡ್ತಾ ಇದಾರೆ. ಸೊ ಅತಿ ಶೀಘ್ರದಲ್ಲೇ ನಿಮ್ಗೆ ಹೇಳ್ತೀನಿ.
ಅದು ತುಂಬಾ ದೊಡ್ಡ ವೈರಲ್ ಅಲ್ವಾ ಹಾಡೋದು ಈಗ?
ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ಟ್ರೆಂಡಿಂಗ್ ಅಲ್ಲಿ ಇದೆ.
ಶಿವ ಸಾಂಗ್.
ಓಕೆನಮ್ಮ, ಆಯ್ತಾ? S.
Thank you so much ಎಲ್ರಿಗೂ, thank you so much. ಹಾ.